ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ರಸ್ತೆ, ಇತರೆ ಕಾಮಗಾರಿಗಳು ಕಳಪೆಯಿಂದ ಇರದಂತೆ ಎಚ್ಚರವಹಿಸುವಂತೆ ಶಾಸಕ ಜಿ.ಕೆ.ವೆಂಕಟಶಿವಾರೆಡ್ಡಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು. ಪಟ್ಟಣದ ಅಮಾನಿಕೆರೆಯಂಗಳದಲ್ಲಿ ನಡೆಯುತ್ತಿರುವ ಕ್ರೀಡಾಂಗಣ ಕಾಮಗಾರಿಯನ್ನ ಇಂದು ವೀಕ್ಷಿಸಿ ಮಾತನಾಡಿ, ಕ್ರೀಡಾಂಗಣ ಕಾಮಗಾರಿಯು ಪ್ರಾರಂಭದ ಹಂತದಲ್ಲಿದ್ದು, ಪ್ರಾರಂಭದಲ್ಲಿಯೇ ವಿಘ್ನವಾಗಿರುವ ಬಗ್ಗೆ ನನ್ನ ಗಮನಕ್ಕೆ ಬಂದಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಿದ್ದೇನೆ ಎಂದು ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಈ ರೀತಿಯಾದ ಅವಘಡಗಳು ನಡೆಯದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಪಟ್ಟಣದಲ್ಲಿ ನಾಲ್ಕು ರಾಜಕಾಲುವೆಗಳು ಇದ್ದು ಅವುಗಳನ್ನು ಸ್ವಚ್ಛಪಡಿಸಿ ಸರಿಪಡಿಸುವಂತೆ ಪಟ್ಟಣದ ಎಸ್ಎಫ್ಎಸ್ ಶಾಲೆ, ಸರ್ಕಾರಿ ಪದವಿ ಕಾಲೇಜು ಬಳಿಯ ಮೂಲಕ ಹಾದು ಹೋಗುವ ರಾಜಕಾಲುವೆಯು ಕಸಕಡ್ಡಿಗಳಿಂದ ತುಂಬಿದ್ದು ಅದನ್ನು ಒಳಚರಂಡಿ ವ್ಯವಸ್ಥೆ ಮಾಡಿಸುವಂತೆ ಪುರಸಭಾ ಮುಖ್ಯಾಧಿಕಾರಿಗಳನ್ನ ಚರ್ಚಿಸಿ ಮುಂದಿನ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿದರು. ಪಟ್ಟಣದಲ್ಲಿ ಕುಡಿಯುವ ನೀರು ಹಾಗೂ ಇತರೆ ಮೂಲ ಸೌಲಭ್ಯಗಳನ್ನು ಕಾಲ ಕಾಲಕ್ಕೆ ತಕ್ಕಂತೆ ಸರಿಪಡಿಸುವಂತೆ ಪುರಸಭೆ ಮುಖ್ಯಾಧಿಕಾರಿ ಸೂಚಿಸಿದರು. ಹಾಗೂ ಪಟ್ಟಣದ ಸಂತೆ ಮೈದಾನದ ವಸತಿ ನಿಲಯದ ಬಳಿ ಸ್ಥಳ ಪರಿಶೀಲಿಸಿ ಶನಿವಾರ ನಡೆಯುವ ವಾರದ ಸಂತೆ ನಡೆಯಲು ವ್ಯಾಪಾರಸ್ಥರಿಗೆ ಶೆಡ್ ಹಾಕಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಪಂ ಮಾಜಿ ಅಧ್ಯಕ್ಷ ತೂಪಲ್ಲಿ ಆರ್ ನಾರಾಯಣಸ್ವಾಮಿ, ಪುರಸಭೆ ಮುಖ್ಯಾಧಿಕಾರಿ Gopal Nayak, P W D engineer T Nagaraj, ಮುಖಂಡ ಪುಲ್ಶಿವಾರೆಡ್ಡಿ ಮತ್ತಿತರರು ಭಾಗವಹಿಸಿದ್ದರು.
ಇವಾಗ ಇಲ್ಲಿ ಒಂದು ಸ್ಟೇಡಿಯಂನಲ್ಲಿ ಮೇಲ್ಛಾವಣಿ ಬಿದ್ದುಬಿಟ್ಟಿತ್ತು. ಮೇಲ್ಛಾವಣಿ ಅಲ್ಲ, ಸೊ ಈ ಅದು ಇನ್ನೂ ಪ್ರಾರಂಭನೇ ಆಗಿಲ್ಲ. ಬಹುಶಃ ಅದನ್ನು ದೇವರು ಒಳ್ಳೇದು ಮಾಡಿದರು. ಯಾರು ಕಾರ್ಯಕ್ರಮಗಳು ಯಾವುದು ಶುರುವಾಗದೇನೆ ಬಿದ್ದು ಬಿದ್ದಿದ್ದು ಒಳ್ಳೇದಾಯಿತು. ಒಳ್ಳೇದಾಯ್ತು ಅಂದರೆ ಅನಾಹುತ ತಪ್ಪಿತು. ಸೊ ಇಂಥ ಕಳಪ ಕಾಮಗಾರಿಗಳು ಇನ್ನು ಮುಂದೆ ಆಗಬಾರ್ದು ಅಂತ ನಮ್ಮೆಲ್ಲ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಸರ್, ಇಲ್ಲಿ.
ಎಲ್ಲಿ ನಮ್ಮ ತಾಲೂಕಲ್ಲಿ ಎಲ್ಲಿಯೂ ಕೂಡ ರೋಡ್ ಕಾಮಗಾರಿಗಳಾಗಲಿ ಅಥವಾ ಬಿಲ್ಡಿಂಗ್ ಕಾಮಗಾರಿಗಳಾಗಲಿ ಎಲ್ಲಿಯೂ ಕೂಡ ಕಾಮ ಕಳಪೆ ಕಾಮಗಾರಿಗಳು ಇನ್ನು ಮುಂದೆ ಆಗಬಾರ್ದು ಅಂತ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಆದರೆ ಅವರು they will be held responsible totally. ಅರ್ಥ ಆಯ್ತಾ? ಅದೊಂದು.
ಸರ್, ಜನರಲ್ಲಿ ಯಾವ ರೀತಿ?
ನೀನು ಸುಮ್ಮನೆ ಇರಪ್ಪ. ಮತ್ತೆ ಈ ಸ್ಯಾಂಡ್ ಮಾಫಿಯಾ ಏನಾಗ್ತಾ ಇದೆ, ನಮ್ಮ ತಾಲೂಕಲ್ಲಿ ಆಗ್ತಾ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಕೆಲವು ಕಡೆಗಳಲ್ಲಿ ಏನೋ ರೈತರು ಅಥವಾ ಕೆಲ ಆ, ಆ, ಇದು ಆ, ಕ- ಸರ್ಕಾರಿ ಕೆಲಸಗಳಿಗೆ ಏನಾದರೂ ಉಪಯೋಗಿಸ್ಕೊಂಡು ಪಕ್ಷದಲ್ಲಿ ನಾವು ಅವರು ಪೊಲೀಸರ ಗಮನಕ್ಕೆ ತಂದು ಮಾಡ್ಕೋಬೋದು, ಮಾಡಲಿ. ಸಣ್ಣ ಸಣ್ಣ ಪುಟ್ಟದಾಗಿ ಈ ಮಾಫಿಯಾ ಎಲ್ಲೆಲ್ಲಿ ಆಗ್ತಾ ಇದೆಯೋ, ಆ, ಬಿ- ಬಿ- ಯಾವುದೇ ಸೈಡ್ ಇರ್ಬೋದು, ಆ, ತಾಲೂಕು ಕ್ಷೇತ್ರದಲ್ಲಿ ಎಲ್ಲಿ ಆಗಬಾರ್ದು ಅಂತ ನಾನು ಆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಸೂಚನೆಯನ್ನು ಕೊಟ್ಟಿದ್ದೇನೆ.